ನಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಷ್ಟ್ರದ ಉಪ ಪ್ರಧಾನಿಗಳು, ಹಿರಿಯರಾಗಿದ್ದಂಥ ಸನ್ಮಾನ್ಯ ಎಲ್ ಕೆ ಅಡ್ವಾಣಿ ಸಾಹೇಬರು ಇದೀಗ ತಾನೇ, ಯಾರು ಹೇಳಿದ್ದು? ಲಿಂಗಪ್ಪನವ್ರು ಹೇಳಿದ್ರು, ಅವರು ಸರಿ ಇದೆ ನೋಡ್ಕೊಂಡ್ರು. ಅವರು ಈ ಲೋಕವನ್ನು ತ್ಯಜಿಸಿದ್ದಾರೆ ಎನ್ನುವ ನೋವಿನ ಸಂದೇಶವನ್ನ ನಮ್ಮ ಮಾನಲಿಂಗಪ್ಪನವರು ತಿಳಿಸಿದ್ರು. ಒಂದು, ಈ ದೇಶಕ್ಕೆ ಭವಿಷ್ಯ ಇದೆ. ದೇಶದ ಇತಿಹಾಸದಲ್ಲಿ ಭವ್ಯ ಭಾರತದ ಭವಿಷ್ಯವನ್ನು ಬರೀತಕ್ಕಂಥದಕ್ಕೆ ನಮ್ಮೆಲ್ಲರ ನಾಯಕರು, ರಾಷ್ಟ್ರದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರನ್ನು ತಾವೇ ಸ್ವತಃ ಗುಜರಾತಿನ ಮುಖ್ಯಮಂತ್ರಿಯಾಗಿ ಮಾಡಿ, ಮೂರು ಬಾರಿ ಪ್ರಧಾನಿಯಾಗಿ, ಮೂರು ಬಾರಿ ಮುಖ್ಯಮಂತ್ರಿಯಾಗಿ, ದೇಶ ಮುಖ್ಯನೇ ವಿನ ನಾವ್ಯಾರೂ ಅಲ್ಲ ಅನ್ನೋದನ್ನು ಹೇಳಿ, ದಿವಂಗತ ವಾಜಪೇಯಿ ಅವರ ಸಂಪುಟದಲ್ಲಿ ಉಪ ಪ್ರಧಾನಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮೆಲ್ಲರ ಧೀಮಂತ ನಾಯಕರು, ವಿಶ್ವದ ಭೂಪಟದಲ್ಲಿ ಭಾರತೀಯರ ಸ್ವಾಭಿಮಾನವನ್ನ, ಭಾರತೀಯರ ಇತಿಹಾಸವನ್ನ, ಭಾರತೀಯರ ಸಾಂಸ್ಕೃತಿಕ ಚಟುವಟಿಕೆಯನ್ನ, ಈ ದೇಶದ ಎಲ್ಲರ ಬಗ್ಗೆಯೂ ಕೂಡ ಕನ್ಸರ್ನ್ ಆಗಿದ್ದಂಥ ಅದ್ವಾನಿ ಸಾಹೇಬರು ಇವತ್ತು ನಮ್ಮ ಮುಂದೆ ಇಲ್ಲ. ಅವರ ಅಗಲಿಕೆಯಿಂದ ನಾವೆಲ್ಲರೂ ಕೂಡ ಒಬ್ಬ ಮಹಾನ್ ನಾಯಕನನ್ನ, ವಿಶ್ವ ನಾಯಕನನ್ನ ನಮ್ಮ ಪಕ್ಷದ.